ಶ್ರೀ ಶರಣಬಸವೇಶ್ವರ ಮಠ ಅರೇಮಲ್ಲಾಪುರ ಗ್ರಾಮದ ರಾಣಿಬೆನ್ನೂರು ಹಾವೇರಿ ಮಠದ ಉತ್ತರಾಧಿಕಾರಿಯಾಗಿ ಚಿರಂಜೀವಿ ಶ್ರೀ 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 ಶರಣಬಸವೇಶ್ವರ ವೇದಪ್ರಕಾಶ್ ರವರ 6ನೇ ವರ್ಷದ ಹುಟ್ಟುಹಬ್ಬ ಮತ್ತು ತುಲಾಭಾರ ಮಾಡುವುದರ ಮೂಲಕ ಪೂಜ್ಯರನ್ನ ಮಠದ ಪೀಠಾಧಿಪತಿಗಳನ್ನಾಗಿ ಘೋಷಣೆ ಮಾಡಿದರು. ಈ ಕಾರ್ಯಕ್ರಮದಲ್ಲಿ ಶ್ರೀ ಸಿಗಂದೂರು ಚೌಡೇಶ್ವರಿ ದೇವಸ್ಥಾನ ಅಧ್ಯಕ್ಷರು ಶ್ರೀ ರಾಮಪ್ಪರವರು ಮತ್ತು ವಿವಿಧ ಮಠದ ಗುರುಗಳು ಹಾಗೂ ಶ್ರೀ HR Srinath ಮಾಜಿ MLC ರವರು ಭಾಗವಹಿಸಿದ್ದರು ಮತ್ತು ಇನ್ನು ಅನೇಕರು ಉಪಸ್ಥಿತರಿದ್ದರು.
ಅರೇಮಲ್ಲಾಪುರ ಗ್ರಾಮ ಈ ಸಂಸ್ಥಾನದ ಪೀಠಾಧಿಪತಿಗಳು, ಈ ಭಾಗದ ದೊಡ್ಡ ಚಿಂತಕರು, ನಮ್ಮೆಲ್ಲರ ಪರವಾಗಿ ಒಂದು ದೇವರ ಸ್ವರೂಪವಾಗಿ ಬಂದು ಬಡವರ ಪರವಾಗಿ ಉತ್ತರ ಕರ್ನಾಟಕ, ದಕ್ಷಿಣ ಕರ್ನಾಟಕದಲ್ಲಿ ದೊಡ್ಡ ಹೋರಾಟವನ್ನು ಮಾಡಿ ಇವತ್ತು ಸಾಮಾನ್ಯ ಜನರಿಗೆ ಒಂದು ಶಕ್ತಿ ತುಂಬಿಸೋಕ್ಕೆ ಒಂದು ಪ್ರಯತ್ನ ಮಾಡಿರ್ತಕ್ಕಂಥ ಪೂಜ್ಯ ಪ್ರಣವಾನಂದ ಸ್ವಾಮೀಜಿಯವರ ಪಾದಕ್ಕೆ ನಮಸ್ಕರಿಸಿ, ವೇದಿಕೆ ಮೇಲೆ ಆಸೀನರಿರುವ ಎಲ್ಲ ಪೂಜ್ಯ ಎಲ್ಲ ಮಠಾಧೀಶ್ವರಿಗೆ ಪಾದಕ್ಕೆ ವಂದಿಸಿ, ಸಿಗಂದೂರು ಚೌಡೇಶ್ವರಿ ಸಂಸ್ಥಾನ ಮಠದ ಪೀಠದ ಧರ್ಮದರ್ಶಕರು ಹಿರಿಯರು ಆದಂಥ ರಾಮಪ್ಪಾಜಿಯವರ ಪಾದಕ್ಕೆ ನಮಸ್ಕರಿಸಿ, ವೇದಿಕೆ ಮೇಲೆ ಆಸೀನರಿರುವ ಎಲ್ಲ ಅರೇಮಲ್ಲಾಪುರ ಗ್ರಾಮದ ಗ್ರಾಮ ಪಂಚಾಯತ್ ಅಧ್ಯಕ್ಷರೇ, ಸದಸ್ಯರುಗಳೇ, ಎಲ್ಲ ಹಿರಿಯ ಭಾಗದ ಹಿರಿಯ ಮುಖಂಡರೇ ಮತ್ತು ವಿಶೇಷವಾಗಿ ಈ ಪೀಠದ ಮುಂದೆ ಮಿನಿ ಮರಿಸ್ವಾಮಿಗಳು ಆಗಿರ್ತಕ್ಕಂಥ ಪ್ರಣವಾನಂದ ಸ್ವಾಮಿಗಳ ಪುತ್ರರಂತ ಅವರ ಪಾದಕ್ಕೆ ನಮಸ್ಕರಿಸ್ತಾ ಮತ್ತು ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಈ ಸಂದರ್ಭದಲ್ಲಿ ಕೋರ್ತಾ, ಮುಂದೆ ಅವರ ತಂದೆಯವರ ಮಾರ್ಗದರ್ಶನದಲ್ಲಿ ಮತ್ತೆ ಲೋಕ ಕಲ್ಯಾಣಕ್ಕಾಗಿ ಅವರು ಕೂಡ ಮುಂದೆ ಸಾಗಿಸಬೇಕಂತ ಹೇಳಿ ನಾವೆಲ್ಲರೂ ದೇವರಲ್ಲಿ ಪ್ರಾರ್ಥನೆ ಮಾಡೋಣ. ಅದೇ ಥರ ಈ ಭಾಗದಲ್ಲಿ ಮತ್ತೆ ಸುತ್ತಮುತ್ತ ಜಿಲ್ಲೆಗಳಲ್ಲಿ ಬಂದಿರತಕ್ಕಂಥ ಎಲ್ಲ ನನ್ನ ಈಡಿಗ ಸಮಾಜದ ಹಿರಿಯರೇ, ತಾಯಂದಿರೇ, ಅಣ್ಣ ತಮ್ಮಂದಿರೇ, ಸ್ನೇಹಿತರೆ, ಇವತ್ತು ಭಾಳ ಸಂತೋಷದ ವಿಷಯ. ಇವತ್ತು ಈ ಸಂಸ್ಥಾನದ ಒಂದು ವಾರ್ಷಿಕೋತ್ಸವ ನಡೀತಾ ಇದೆ ಮತ್ತು ಸುಂದರವಾದಂಥ ಒಂದು ಅನ್ನಪೂರ್ಣ ನಿಲಯವನ್ನು ಇವತ್ತು ರಾಮಪ್ಪನವರು ಅವರ ಅಮೃತ ಹಸ್ತದಿಂದ ಉದ್ಘಾಟನೆ ಮಾಡಿರ್ತಕ್ಕಂಥದ್ದು. ಇವೆಲ್ಲ ಲೋಕ ಕಲ್ಯಾಣ ಅರ್ಥವಾಗಿ ಕಾರ್ಯಕ್ರಮಗಳು ಭಾಳ ಸುಂದರವಾಗಿ ಇವತ್ತು ಹರಿಪ್ರಸಾದ್ ಅವರ ಒಂದು ಸಹಕಾರ ಮತ್ತು ರಾಮಪ್ಪವರ ಸಹಕಾರದಿಂದ ಇವತ್ತು ಈ ನಿಲಯವನ್ನು, ಅನ್ನಪೂರ್ಣ ನಿಲಯವನ್ನು ಇವತ್ತು ಲೋಕಕ್ಕೆ ಸಮರ್ಪಣೆಯನ್ನು ಮಾಡಿರ್ತಕ್ಕಂಥದ್ದು ನಮ್ಮೆಲ್ಲರ ಒಂದು ಪುಣ್ಯ. ಇವತ್ತು ಪ್ರಣವಾನಂದ ಸ್ವಾಮಿ ಬಗ್ಗೆ ನಾನು ಭಾಳ ಗಂಗಾವತಿಯಿಂದ ಬಂದಿದ್ದೇನೆ. ಪ್ರಣವಾನಂದ ಸ್ವಾಮಿ ನಮ್ಮ ಸಮಾಜಕ್ಕೆ ಒಂದು ದೊಡ್ಡ ಶಕ್ತಿ. ವಿಶೇಷವಾಗಿ ಇಲ್ಲಿ ವೀರಶೈವ ಸಂಪ್ರದಾಯದಿಂದ ಅವರ ಮಠವನ್ನು ಪ್ರಾರಂಭ ಮಾಡಿದರೂ ಕೂಡ ಇವತ್ತೆಲ್ಲ ಸಣ್ಣ ಪುಟ್ಟ ಸಮಾಜಗಳನ್ನು ಭಾಳ ಅವರ ಪರವಾಗಿ ಹೋರಾಟ ಮಾಡಿರ್ತಕ್ಕಂಥ ಒಂದು ಕೀರ್ತಿ ಪ್ರಣವಾನಂದ ಸ್ವಾಮಿಯವರು. ಇವತ್ತು ಕರ್ನಾಟಕದಲ್ಲಿ ಹಿಂದುಳಿದ ಸ್ವಾಮಿಗಳ ಒಂದು ಒಕ್ಕೂಟದಿಂದ ಅವರ ಒಂದು ನೇತೃತ್ವದಲ್ಲಿ ಇವತ್ತು ಅನೇಕ ಕಡೆ ಸಣ್ಣ ಪುಟ್ಟ ಸಮಾಜಗಳು ಎದ್ದು ನಿಂತಿದ್ದಾವೆ ಅವರ ಶಕ್ತಿಯಿಂದ. ಮತ್ತು ವಿಶೇಷವಾಗಿ ಇವತ್ತು ಈಡಿಗ ಸಮಾಜಕ್ಕೆ ಇವತ್ತು ಏನನ್ನ ಒಂದು ನಿಗಮ ಆಗಿದೆ, ಒಂದು ದೊಡ್ಡ ಹೋರಾಟದಿಂದ ಪ್ರಣವಾನಂದ ಸ್ವಾಮೀಜಿಯವರು ಮಾಡಿರ್ತಕ್ಕಂಥ ಕೀರ್ತಿ, ಆ ಕೊಡುಗೆ ಪ್ರಣವಾನಂದ ಸ್ವಾಮೀಜಿ. ಯಾಕಂದರೆ ಇದು ಯಾವ ಈಡಿಗ ಸಮಾಜದವರಿಲ್ಲಾಗಲಿ, ಯಾವ ಸ್ಟೇಟ್ ಕಮಿಟಿಯವರಿಂದ ಹೋರಾಟದಿಂದ ಆಗಿಲ್ಲ. ಇವತ್ತು ಪ್ರಣವಾನಂದ ಸ್ವಾಮೀಜಿಯವರ ಹೋರಾಟದಿಂದ ಇವತ್ತು ಈಡಿಗ ಸಮಾಜದ ಒಂದು ನಿಗಮವಾಗಿದೆ. ಅವ್ರ ಜೊತೆ ನಮ್ಮ ಬೆಂಗಳೂರಿನ ಮಂಚೇಗೌಡರು ಅವರು ಪಾದಯಾತ್ರೆಯಲ್ಲಿ ಭಾಗವಹಿಸಿ ನಾನು ನೋಡಿದ್ದೇನೆ, ಭಾಳಷ್ಟು ಕಷ್ಟಪಟ್ಟು ಅವ್ರ ಕಾಲಲ್ಲಿ ರಕ್ತ ಬಂದರೆ ಕೂಡ ಅವರೇ ನಡ್ಕೊಂತ ಹೋಗಿದ್ದಾರೆ ನಮ್ಮ ಸಮಾಜಕ್ಕೋಸ್ಕರ. ಇದು ಭಾಳ ಸಂತೋಷದ ವಿಷಯ. ಯಾಕಂದರೆ ನಮ್ಮ ಸಮಾಜದಲ್ಲಿ ಯಾರೂ ಮಾಡಿಲ್ಲ ಇಂಥ, ಎಲ್ಲರೂ AC ರೂಮಲ್ಲಿ ಕುಂತು ಎಲ್ಲ ದೊಡ್ಡ ಡಿಸ್ಟಿಲರಿಗಳು ಇರ್ತಕ್ಕಂಥ ನಾಯಕರು ಏನಪ್ಪ ಅಂದರೆ ಇವತ್ತು ಮುಂದಾಳತ್ವ ಇದೆ ಕರ್ನಾಟಕದಲ್ಲಿ. ಆದರೆ ಇವತ್ತು ಈಡಿಗ ಸಮಾಜಕ್ಕೆ ಒಂದು ವರವಾಗಿ ಇವತ್ತು ಪ್ರಣವಾನಂದ ಸ್ವಾಮಿಯವರು ಬಂದಿರತಕ್ಕಂಥದ್ದು ನಮ್ಮ ಸಾಮಾನ್ಯ ಬಡ ಜನರಿಗೆ ಪರವಾಗಿ. ಅದರಿಂದ ಕರ್ನಾಟಕದಲ್ಲಿ ನಾನು ಒಬ್ಬನೇ ನಿಂತಿದ್ದೇನೆ ಅವ್ರ ಹಿಂದೆ. ಯಾರ ಶಾಸಕರು ಯಾರು ನಿಂತಿದ್ದಿಲ್ಲ, ನಾವು ಹರಿಪ್ರಸಾದ್ ಅವರು, ಮಾಲಿಕ ಗುತ್ತೇದಾರರು, ಒಂದು ಇಬ್ಬರು ಮೂವರು ನಾವು ಅಷ್ಟೇ ನಿಂತಿದ್ದು. ಯಾಕೆಂದರೆ ಅವರಿಗೆ ಗೆಲುವು ಆಗಿದೆ. ಮುಂದೆ ದಿನಮಾನದಲ್ಲಿ ಇನ್ನೂ ಹೋರಾಟ ಅವ್ರು ಮಾಡಬೇಕು. ಇನ್ನು ಸಣ್ಣ ಪುಟ್ಟ ಸಮಾಜಗಳು ಹಿಂದುಳಿದಿರ್ತಕ್ಕಂಥ ಸಮಾಜಗಳಿಗೆ ಅವರಿಂದ ಭಾಳಷ್ಟು ಲೋಕ ಕಲ್ಯಾಣ ಆಗಬೇಕಾಗಿದೆ. ಭಾಳ ಅವರ ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಅವರು ಬೆಳೆಯುವಂಥ ಒಂದು ಶಕ್ತಿ ಪ್ರಣವಾನಂದ ಸ್ವಾಮಿಯವರ ಮುಖಾಂತರ. ಯಾಕಂದರೆ ಅವರೆಲ್ಲೋ ಕೇರಳದಲ್ಲಿ ಹುಟ್ಟಿ ಇವತ್ತು ಈ ಎಲ್ಲಿ ಹುಟ್ಟಿ ಎಲ್ಲಿ ಅವರು ಬೆಳೀತಾ ಇದ್ದಾರೆ ಅಂದರೆ ಅದು ದೈವರ ಆಟ. ಯಾಕಂದರೆ ಯಾರಿಗೂ ಗೊತ್ತಿಲ್ಲ ಇದು. ಇದನ್ನು ಒಂದು ಸೂಕ್ಷ್ಮ ಏನಂದರೆ, ಇದು ಎಲ್ಲೋ ಹುಟ್ಟಿ ಎಲ್ಲೋ ಬೆಳೆದಿರ್ತಕ್ಕಂಥ ಶಂಕರಾಚಾರ್ಯರು ಎಲ್ಲೋ ಕೇರಳದಲ್ಲಿ ಹುಟ್ಟಿ ಇಡೀ ಪ್ರಪಂಚದಂತ ಇವತ್ತು ನಮ್ಮ ಶಂಕರಾಚಾರ್ಯರುಗಳು ಇವತ್ತು ಶಕ್ತಿಪೀಠಗಳನ್ನು ಕೊಟ್ಟು ಇವತ್ತು ಎಲ್ಲ ಕಡೆ ಒಂದು ದೊಡ್ಡ ಹೆಸರನ್ನು ಪಡೀತಾರೆ. ಸೊ ಅದೇ ಥರ ಇವತ್ತು ನಮ್ಮ ಪ್ರಣವಾನಂದ ಸ್ವಾಮಿ ಎಲ್ಲ ಕಡೆ ಪೀಠಗಳು ಮಾಡ್ತಾ ಇದ್ದಾರೆ. ಇವತ್ತು ಇದೊಂದು ಪೀಠ ಆಗಿದೆ, ಚಿತ್ತಾಪುರದಲ್ಲಿ ಒಂದಾಗಿದೆ. ಇನ್ನು ಮುಂದೆ ಎಲ್ಲೆಲ್ಲೋ ನಮ್ಮ ಜಿಲ್ಲೆಯಲ್ಲಿ ಕೂಡ ಅವರಿಗೆ ಅವಕಾಶ ಕೊಟ್ಟರೆ ನಾವು ಕೂಡ ಒಂದು ಅರ್ಧ 2 ಎಕರೆ ಕೊಡ್ಬೋದು ಮುಂದೆ. ಯಾಕಂದ್ರೆ ನಾವು ಭರವಸೆ ಮಾತಾಡಿದ್ವಿ, ನಾವು ನಮ್ಮ ಸುಭಾಷ್ ಹನುಮಂತರಾಯರು, ನಮ್ಮ ಸ್ವಾಮಿಗಳು ಯಾಕೆ ಅಲ್ಲಿ ಕರ್ಕೊಂಬರ್ಬಾರ್ದು, ನಮ್ಮ ಕಡೆ ಕೂಡ ಒಂದು ಮಠ ಮಾಡಿಸಿ ಅವ್ರು ಕುಂದಿರಿಸಿದ್ರೆ, ಯಾಕಂದ್ರೆ ಇನ್ನೂ ಒಂದು ದೇವರವ್ರಿಗೆ ಶಕ್ತಿ ಕೊಟ್ಟಿದ್ದಾರೆ. ಇವತ್ತು ಇಲ್ಲಿರ್ತಾರೆ, ಮರ್ತು ನಾಳೆ ಬೆಳಿಗ್ಗೆ ಅವರು ದುಬೈದಲ್ಲಿ ಇರ್ತಾರೆ, ಎಲ್ಲೋ ಒಂದು ಕಡೆ ಸಂಚಾರ ನಡೀತಾ ಇರ್ತದೆ. ಅದು ಆ ಒಂದು ಶಕ್ತಿ ಅವ್ರ ಹತ್ರ ಇದೆ. ಅದರಿಂದ ಇವತ್ತು ಪ್ರಣವಾನಂದ ಸ್ವಾಮಿಗಳು ಇವತ್ತು ನಮ್ಮ ಎಲ್ಲೇ ಇದ್ರೂ ಕೂಡ ನಾನು ಅವರ ಜೊತೆ ಇರ್ತೀನಿ. ಅವರ ಬೆನ್ನೆಲುಬಾಗಿ ನಾವೆಲ್ಲರೂ, ನಾವು ಹರಿಪ್ರಸಾದ್ ಅವರು, ಕೋಟಾ ಶ್ರೀನಿವಾಸ ಪೂಜಾರಿಯರು, ನಾವೆಲ್ಲರೂ ಅವ್ರ ಜೊತೆ ಇರ್ತೀವಿ. ಅವರು ಎಲ್ಲಿವರೆಗೂ ಅವರು ಹೋರಾಟ ಮಾಡ್ತಾರೆ ಅಲ್ಲಿವರೆಗೂ ನಾವು ಜನಪರ ಹೋರಾಟ ಮಾಡ್ತಕ್ಕಂಥವ್ರ ಕೆಲಸಕ್ಕೆ ನಾವೆಲ್ಲ ಬೆಂಬಲ ಸೂಚಿಸ್ತೀವಿ. ಅದರಿಂದ ಇವತ್ತು ನಮ್ಮೆಲ್ಲರಿಗೆ ಇವತ್ತು ನಾನು.